ನಮಸ್ತೆ. ಇವತ್ತು ಬೇರೆಯವರ ಮಾತುಗಳಿಂದ ನಮ್ಮೊಳಗಡೆ ಆಗುವ ಭಾವನಾತ್ಮಕ ಹೊಯ್ದಾಟ ಅಥವಾ ನಮ್ಮ ಭಾವನೆಗಳ ಮೂಲಕ ನಮ್ಮೊಳಗಿನ ಹೊಯ್ದಾಟದ ಕುರಿತು, ಆ ಹೊಯ್ದಾಟಗಳಿಂದ ಹೇಗೆ ಹೊರಗಡೆ ಬರೋದು ಎನ್ನುವುದರ ಕುರಿತು ತಿಳ್ಕೊಳ್ಳೋಣ. ಎಷ್ಟೋ ಸಲ ಏನಾಗುತ್ತೆ, ನಾವು ಅಲ್ಲದೆ ಇರೋದನ್ನು ನಾವು ಅಂತ ಎಷ್ಟೋ ಜನ ನಮ್ಮನ್ನು ಪ್ರತಿಬಿಂಬಿಸೋಕೆ ಹೋಗ್ತಾರೆ. ಅಂದರೆ ನಾನು ಅಲ್ಲದೆ ಇರೋ ನನ್ನನ್ನು ನೀನು ಹಾಗೆ ನೀನು ಹೀಗೆ ಅಂತ ಹೇಳಿದಾಗ ಏನಾಗುತ್ತೆ, ನಮ್ಮ ಭಾವನೆಗಳು ತುಂಬ ಏರಿಳಿತವನ್ನು ಅನುಭವಿಸುತ್ತೆ ಅಲ್ವಾ? ತುಂಬ ಜನರಿಗೆ ಈ ಅನುಭವ ಆಗಿರುತ್ತೆ. ತುಂಬ ಜನರು ಈ ಪ್ರಶ್ನೆಯನ್ನು ಕೇಳೋಕ್ಕೂ ಕೇಳ್ತಿರ್ತಾರೆ, ಇವುಗಳಿಂದ ಹೊರಬರೋ ಮಾರ್ಗವನ್ನು ಹುಡುಕ್ತಾನೂ ಇರ್ತಾರೆ. ಬೇರೆಯವರ ಮಾತುಗಳಿಂದ ನನ್ನ ಭಾವನೆಗಳ ಏರಿಳಿತ ಆಗ್ತಾ ಇರುತ್ತಲ್ಲ, ಇದರಿಂದ ನಾನು ಹೇಗೆ ಆಚೆ ಬರಲಿ, ಅವರ ಮಾತುಗಳಿಂದ ನಾನು ಹೇಗೆ ಹೊರಗಡೆ ಇರೋದು ಅನ್ನೋದು ಪ್ರಶ್ನೆಯಾಗಿರುತ್ತೆ. ಅದು ಪ್ರಶ್ನೆಯ ಎಷ್ಟೋ ಜನರಿಗೆ ಅದು ಪ್ರಶ್ನೆಯಾಗೇ ಉಳ್ಕೊಳ್ಳುತ್ತೆ. ಇನ್ನು ಎಷ್ಟೋ ಜನರು ಅದಕ್ಕೆ ಉತ್ತರವನ್ನು ಕಂಡುಕೊಳ್ಳೋ ಪ್ರಯತ್ನವನ್ನು ಮಾಡ್ತಾರೆ. ಇವತ್ತಿನ ಸಂಚಿಕೆಯಲ್ಲಿ ಅವುಗಳಿಂದ ಹೊರಗಡೆ ಬರುವ ಮಾರ್ಗ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಯಾರೋ ಒಬ್ಬರು ನಮ್ಮನ್ನು ಏನೋ ಒಂದು ಹೇಳ್ತಾ ಇದ್ದಾರೆ ಅಂದರೆ ನಾವು ಅದು ಹೌದಾಗಿದ್ದರೆ ಮಾತ್ರ ಒಪ್ಕೋಬೇಕು. ನಾವು ಅದಿಲ್ಲ, ಅದು ಅಲ್ಲ ಅಂತಂದಾಗ ನಾವು ಅದನ್ನು ಒಪ್ಕೋಬಾರ್ದು. ಯಾವಾಗ ನಾವು ಒಂದನ್ನು ಒಪ್ಕೊಂಡಿಲ್ಲ ಆಗ ಅದು ನಮಗೆ ನೋವನ್ನು ಉಂಟು ಮಾಡಲ್ಲ. ಆದರೆ ನಾವು ಏನು ಮಾಡ್ತೀವಿ, ಯಾರಾದರೂ ಏನಾದರೂ ಒಂದು ಹೇಳಿದ್ರೆ ನಮ್ಮ ಮನಸ್ಸಿನಲ್ಲೇ ಆ ವಿಷಯವನ್ನು ತರ್ಕಿಸೋಕೆ ಶುರು ಮಾಡ್ತೀವಿ. ಹೇಗೆ ಅಂತಂದರೆ, ನಮ್ಮ ಮನಸ್ಸು ಮತ್ತು ಭಾವನೆಗಳು ಎರಡೂ ಕೂಡ ಒಂದೇ ಅಂತ ಅನ್ಕೋತೀವಿ. ಆದರೆ ಮನಸ್ಸಿನ ಕೆಲಸ ಬೇರೆ, ಭಾವನೆಗಳ ಕೆಲಸ ಬೇರೆ. ಯಾರಾದರೂ ನಮ್ಮ ಕುರಿತಾಗಿ ಏನೋ ಒಂದು ಮಾತನ್ನು ಆಡಿದ್ರು, ಆದರೆ ನನ್ನ ವ್ಯಕ್ತಿತ್ವ ಅದು ಅಲ್ವೇ ಅಲ್ಲ, ಆದರೂ ಆ ಕುರಿತು ಮಾತಾಡಿದಾಗ ನಮ್ಮ ಮನಸ್ಸು ಅದನ್ನು ತರ್ಕಿಸೋಕೆ ಶುರು ಮಾಡುತ್ತೆ. ನಮ್ಮ ಭಾವನೆಗಳು ಏನಾಗುತ್ತೆ, ಆಗ ಒಂದನ್ನು ತರ್ಕಿಸ್ತಾ ಹೋದಾಗ ಭಾವನೆಗಳು ಅನುಭವಿಸ್ತಾ ಹೋಗುತ್ತೆ. ಭಾವನೆಯ ಕೆಲಸ ಯಾವಾಗಲೂ ಅನುಭವಿಸೋದು. ಏನೇನನ್ನು ಅನುಭವಿಸ್ತೀವಿ ಅದೆಲ್ಲವೂ ಭಾವನೆಗಳ ಮೂಲಕ ಹೋಗುತ್ತೆ. ಯಾವುದ್ಯಾವುದನ್ನು ತರ್ಕಿಸ್ತಾ ಹೋಗ್ತೀವಿ, ಅದು ಹಾಗ, ಇದು ಹೀಗ, ಅದು ಯಾಕೆ ಹಾಗಾಯಿತು, ಹೀಗೆಲ್ಲ ಅಂದ್ಕೋತೀವಲ್ಲ, ಇದೆಲ್ಲ ಮನಸ್ಸಿನ ಕೆಲಸ ಆಗಿರುತ್ತೆ. ಇವೆರಡು ಒಟ್ಟೊಟ್ಟಿಗೆ ಆಗ್ತಾ ಇರುತ್ತೆ. ಇವೆರಡು ಒಂದಕ್ಕೊಂದು ಅಂಟ್ಕೊಂಡಿರೋದ್ರಿಂದ ನಮಗೆ ಮನಸ್ಸು ಏನು ಕೆಲಸ ಮಾಡ್ತಾ ಇದೆ, ಭಾವನೆಗಳು ಏನು ಕೆಲಸ ಮಾಡ್ತಾ ಇದೆ ಅನ್ನೋದರ ತಿಳುವಳಿಕೆ ಇಲ್ಲ.
ಆದರೆ ಯಾರೋ ಒಬ್ಬನು ನಮ್ಮ ಕುರಿತಾಗಿ ಏನಾದರೂ ಒಂದು ಹೇಳ್ತಾ ಇದ್ದಾನೆ ಅಂದರೆ ನಾವು ಭಾವನೆಗಳಿಗೆ ಒಳಗಾಗ್ತೀವಲ್ಲ. ಆದರೆ ನಮಗೆ ಒಂದು ಮಾತನ್ನು ಹೇಳೋಕ್ಕೂ ಹೇಳ್ತಾನಲ್ಲ, ಆ ವ್ಯಕ್ತಿಯ ವೈಕಲ್ಯದ ಬಗ್ಗೆ ನೀವು ಯಾಕೆ ಒಂದು ಸಲಿನೂ ಯೋಚನೆ ಮಾಡಲ್ಲ? ನಿಮ್ಮ ಮನಸ್ಸನ್ನು ನೀವು ಅಲ್ಲದೆ ಇರೋ ನಿಮ್ಮ ಬಗ್ಗೆನೇ ತರ್ಕ ಮಾಡೋದ್ರಲ್ಲಿ ನೀವು ಇರ್ತೀರ ಅಲ್ವಾ? ಏನೋ ಒಂದು ಯಾರೋ ಮಾತಾಡಿದ್ರು ಅಂದಾಗ ನಾನು ಅಲ್ಲದೆ ಇರೋದನ್ನು ಅವ್ರು ಹೇಳಿದಾಗ ಭಾವನೆಗಳಿಗೆ ಒಳಗಾಗ್ಬಿಡ್ತೀವಿ, ಮನಸ್ಸಿನಲ್ಲಿ ತರ್ಕವನ್ನು ಆರಂಭಿಸ್ಬಿಡ್ತೀವಿ. ಆದರೆ ನಮಗೆ ಒಂದು ಮಾತನ್ನು, ನಾನಲ್ಲದ ಮಾತನ್ನು ನನಗೊಂದು ವ್ಯಕ್ತಿ ಹೇಳಿದಾನೆ ಅಂತಂದರೆ ಅದು ಅವನ ಮನೋವೈಕಲ್ಯವನ್ನು. ಹೇಗೆಂದರೆ ಈಗ ಶಾರೀರಿಕವಾಗಿ ಯಾವುದೋ ವೈಕಲ್ಯ ಇದೆ, ಕೆಲವರಿಗೆ ಕಣ್ಣಿರಲ್ಲ, ಕೆಲವರಿಗೆ ಕಾಲು ಸರಿ ಇರಲ್ಲ. ಅದೇ ರೀತಿಯಾಗಿ ಯಾವುದೋ ಅಂಗಾಂಗದ ನ್ಯೂನ್ಯತೆ ಇದ್ದಾಗ ಏನಂತೀವಿ? ಅಂಗವಿಕಲರು ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಮನೋವೈಕಲ್ಯ ಇರೋನು ಮಾತ್ರ, ಅವನ ಮನಸ್ಸಿನಲ್ಲಿ ದೌರ್ಬಲ್ಯಗಳು ಇದ್ದಾಗ ಮಾತ್ರ ಅವನು ಇನ್ನೊಂದು ವ್ಯಕ್ತಿಯನ್ನು ಬ್ಲೇಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಯಾರ ಮನಸ್ಸಿನಲ್ಲಿ ವೈಕಲ್ಯ ಇದೆ ಆ ವ್ಯಕ್ತಿ ಮಾತ್ರ ನಿಮ್ಮನ್ನು ಬ್ಲೇಮ್ ಮಾಡ್ತಾ ಇರ್ತಾನೆ. ಆಗ ನೀವು ನಿಮಗೆ ಹೇಳಿರೋ ವಿಷಯದ ಕುರಿತಾಗಿ ಬೇಸರವನ್ನು ಮಾಡ್ಕೊಳ್ಳೋದು ಬಿಟ್ಟುಬಿಡಿ. ಯಾಕೆ ಅಂತಂದರೆ ಹೌದು, ಅವನ ಮನೋದೌರ್ಬಲ್ಯ, ಅದಕ್ಕಾಗಿ ಅವನು ಹೇಳ್ತಾನೆ. ಅದನ್ನು ನೀವು ಯಾವಾಗ ಅರ್ಥ ಮಾಡ್ಕೊಳ್ತೀರಾ ಆಗ ನೀವು ಭಾವನಾತ್ಮಕವಾಗಿ ಹಿಂಸೆಗೆ ಒಳಗಾಗಲ್ಲ. ನಿಮ್ಮ ಭಾವನೆಗಳು ಶುದ್ಧವಾಗಿದ್ದಿರುತ್ತೆ. ಒಬ್ಬ ವ್ಯಕ್ತಿ ಒಂದು ಕೆಲಸದಲ್ಲಿ ಕೌಶಲ್ಯವನ್ನು ಹೊಂದಬೇಕು ಅಂದರೆ ಅವನಿಗೆ ಎರಡು ಶಕ್ತಿಗಳು ಬೇಕು. ಒಂದು ಮನಸ್ಸಿನ ನಿಯಂತ್ರಣ, ಇನ್ನೊಂದು ಭಾವನೆಗಳ ಶುದ್ಧೀಕರಣ ಅಥವಾ ಹೃದಯದ ಶುದ್ಧೀಕರಣ ಅಂತ ಹೇಳ್ತೀವಿ. ಆ ಭಾವನೆಗಳು ಶುದ್ಧವಾಗಿರಬೇಕು. ಎಷ್ಟೋ ಜನ ಏನು ಅಂದ್ಕೋತಾರೆ, ಭಾವನೆಗಳ ಶುದ್ಧೀಕರಣ ಅಂತಂದಾಗ ಇನ್ನೊಂದು ವಿಷಯ ಬರುತ್ತೆ. ಯಾರಾದರೂ ಏನಾದರೂ ಅಂದಾಗ ನಮಗೆ ಕಣ್ಣಲ್ಲಿ ನೀರು, ಎಷ್ಟೋ ಜನರಿಗೆ ಕಣ್ಣಲ್ಲಿ ನೀರು ಬರುತ್ತೆ, ಅಳು ಬರುತ್ತೆ. ಅಳೋದು ದೌರ್ಬಲ್ಯನ ಅಂತ ಅಂದ್ಕೋತಾರೆ. ಒಂದು ಸಲ ನಿಮ್ಮ ಭಾವನೆಗಳನ್ನು ಹೊರ ಹಾಕೋಕೆ ಒಂದು ಸರಿ ಅತ್ತರೆ ಅದು ನಿಮ್ಮ ದೌರ್ಬಲ್ಯವಾಗಲ್ಲ. ನಿಮ್ಮ ಒಳಗಡೆ ಯಾವುದೋ ಒಂದು ವಿಷಯ ನಿಮಗೆ ದುಃಖವನ್ನು ನೀಡ್ತಾ ಇದೆ ಅಂದಾಗ ಕಣ್ಣೀರಿನ ಮೂಲಕ ಅದು ಆಚೆ ಹೋಗ್ಬಿಟ್ರೆ ನೀವು ಆ ಒಂದು ಅಳುವಿನ ಮೂಲಕ ನಿಮ್ಮೊಳಗಿನ ಅದೆಷ್ಟೋ ಭಾವನಾತ್ಮಕ ಒತ್ತಡಗಳನ್ನು ಆಚೆ ಹಾಕ್ಬಿಡ್ತೀರ. ಆದರೆ ಆ ಭಾವನೆಗಳನ್ನು ಹಾಗೆ ತಡೆದಿಟ್ಕೊಬಿಟ್ರೆ ಅದು ನಿಮಗೆ ಅನೇಕ ದಿನಗಳ ಕಾಲ ನಿಮ್ಮ ಒಳಗಡೆ ಹಿಂಸೆಯನ್ನು ನೀಡ್ತಾ ಇರುತ್ತೆ. ಆದರೆ ಒಂದು ಸಲ ಅತ್ತಾಗ ನಿಮ್ಮ ಭಾವನೆಗಳ ಆ ಒತ್ತಡ ಇರ್ದಿಯಲ್ಲ, ಆ ಹಿಂಸೆಯಿಂದ ನೀವು ಆಚೆ ಬರೋಕ್ಕೆ ಸಾಧ್ಯವಾಗುತ್ತೆ, ಮತ್ತೆ ಹೊಸ ಹುಮ್ಮಸ್ಸನ್ನು ಹೊಂದೋಕೆ ಸಾಧ್ಯ ಆಗುತ್ತೆ.
ಅದಕ್ಕೋಸ್ಕರ ಅಳು ಅನ್ನೋದು ದೌರ್ಬಲ್ಯವಲ್ಲ. ಆದರೆ ಚಿಕ್ಕ ಪುಟ್ಟ ವಿಷಯಗಳಿಗೂ ಭಾವನಾತ್ಮಕವಾಗಿ ಖಿನ್ನತೆಗೆ ಒಳಪಡೋದು ದೌರ್ಬಲ್ಯವಾಗಿರುತ್ತೆ. ಅನುಭವಿಸೋದು ಭಾವನೆ. ಖಿನ್ನತೆಯನ್ನು ಅನುಭವಿಸ್ತಾ ಇದ್ದೀವಿ ಅಂದರೆ ಅದು ನಮ್ಮ ಭಾವನೆಯ ದೌರ್ಬಲ್ಯವಾಗಿರುತ್ತೆ. ಯಾರೋ ಆಡಿರೋ ಒಂದು ಮಾತು ಮತ್ತೆ ಮತ್ತೆ ನಾವು ನೆನಪು ಮಾಡಿಕೊಂಡು ನೆನಪು ಮಾಡಿಕೊಂಡು ಅಳ್ತಾ ಇದ್ದೀವಿ ಅಂದರೆ ಅದನ್ನೇ ಅನುಭವಿಸ್ತಾ ಅದನ್ನೇ ಅನುಭವಿಸ್ತಾ ಖಿನ್ನತೆಗೆ ಒಳಗಾಗ್ತಾ ಹೋಗ್ತೀವಿ. ಅದು ನಮ್ಮ ದೌರ್ಬಲ್ಯವಾಗ್ತಾ ಹೋಗುತ್ತೆ. ಭಾವನೆಗಳು, ಯಾವ ಭಾವನೆಗಳೂ ಕೂಡ ನಮ್ಮ ದೌರ್ಬಲ್ಯವಲ್ಲ. ಕೋಪವೂ ಕೂಡ ಒಂದು ಭಾವನೆ ಅಲ್ವಾ? ಆ ಕೋಪ ಆ ಕ್ಷಣಕ್ಕೆ ಬಂದು ಆ ಕ್ಷಣಕ್ಕೆ ಮುಗಿದ್ರೆ ಅದು ನಮ್ಮ ಆ ಕೋಪ ಮತ್ತೊಂದು ಇದೆ. ಆ ಕ್ಷಣಕ್ಕೆ ಬಂದು ಆ ಕ್ಷಣಕ್ಕೆ ಮುಗಿಯೋದು ಅಂತಂದಾಗ ಆ ಕೋಪ ಅಲ್ಲಿ ಭಾವನೆಯ ಜೊತೆ ನೋಡಿ ಮನಸ್ಸು ಬಂತು. ಆ ಕೋಪ ನಮ್ಮ ನಿಯಂತ್ರಣದಲ್ಲಿರಬೇಕು. ಆಗ ಬಂದು ಆಗ ಹೋಗೋ ಕೋಪ ಅಂತಂದಾಗ ಆಗ ಬಂದು ಆಗ ಹೋಗೋ ಕೋಪ, ಆಗಲೇ ಹೋಗೋ ಕೋಪ ಕೂಡ ಅನೇಕ ಅನಾಹುತಗಳನ್ನು ಸೃಷ್ಟಿ ಮಾಡಬಹುದು. ಆ ಕೋಪದಲ್ಲೂ ನಮ್ಮ ಮನಸ್ಸಿನ ನಿಯಂತ್ರಣವಿರಬೇಕು. ಅನಿಯಂತ್ರಿತ ಮನಸ್ಸಿನ ಮೂಲಕ ಭಾವನೆಗಳನ್ನು ಅನುಭವಿಸಿ, ಅಂದರೆ ಕೋಪ ಮತ್ತು ಅನಿಯಂತ್ರಿತ ಮನಸ್ಸು ಎರಡೂ ಒಂದಾಗಿದ್ದಾಗ ನಮ್ಮಿಂದ ಅನೇಕ ದುರ್ಘಟನೆಗಳನ್ನು, ಅನೇಕ ರೀತಿಯ ಕೆಟ್ಟ ಕೆಲಸಗಳನ್ನು ಆ ಒಂದು ನಿಮಿಷ ಎರಡು ನಿಮಿಷದ ಕೋಪದಲ್ಲೇ ನಾವು ಮಾಡಬಹುದು. ಎಲ್ಲ ಭಾವನೆಗಳು ಕೂಡ ಸಹಜ, ಅದು ಪ್ರತಿಯೊಬ್ಬನಲ್ಲೂ ಇರುತ್ತೆ. ಆದರೆ ಆ ಭಾವನೆಗಳ ಜೊತೆ ಜೊತೆಗೆ ನಮ್ಮ ಮನಸ್ಸಿನ ನಿಯಂತ್ರಣ ಕೂಡ ತುಂಬ ಮುಖ್ಯ. ನಮ್ಮ ಸಂತೋಷ ಕೂಡ ನಮ್ಮ ಭಾವನೆ ಅಲ್ವಾ? ಒಬ್ಬನು ಆನಂದವನ್ನು ಅನುಭವಿಸ್ತಿದ್ದಾನೆ ಅಂದರೆ ಅಲ್ಲಿ ಅವನ ಭಾವನೆಯನ್ನು ಸೂಚಿಸುತ್ತೆ. ಒಬ್ಬನು ಆನಂದವನ್ನು ಅನುಭವಿಸ್ತಾ ಇದ್ದಾಗ ಅವನ ಶಕ್ತಿ ಇನ್ನೂ ಹೆಚ್ಚಾಗಿರುತ್ತೆ ಅಲ್ವಾ? ಅದಕ್ಕೋಸ್ಕರ ನಮ್ಮ ಭಾವನೆಗಳು ಮತ್ತು ನಮ್ಮ ಮನಸ್ಸು ಎರಡೂ ಕೂಡ ಒಟ್ಟಿಗೆ ಕೆಲಸವನ್ನು ಮಾಡ್ತಾ ಇರಬೇಕು. ಇವೆರಡು ಒಟ್ಟಿಗೆ ಎಂದಾಗ ಹೇಗಿರಬೇಕು? ಇವೆರಡು ಒಟ್ಟಿಗೆ ಇದ್ದಿರುತ್ತೆ, ಯಾವಾಗಲೂ ಒಟ್ಟಿಗೆ ಇರುತ್ತೆ. ಭಾವನೆಗಳು ಶುದ್ಧವಾಗಿರಬೇಕು, ಒಬ್ಬನ ಹೃದಯ ಶುದ್ಧವಾಗಿರಬೇಕು, ಒಬ್ಬನ ಮನಸ್ಸು ನಿಯಂತ್ರಣದಲ್ಲಿರಬೇಕು. ಇವೆರಡು ಒಬ್ಬನಲ್ಲಿ ಇದೆ ಅಂತಂದಾಗ ಅವನು ಅವನ ಕೆಲಸದಲ್ಲಿ ಕೌಶಲ್ಯಪೂರ್ಣವಾಗಿ ಕೆಲಸವನ್ನು ನಿರ್ವಹಿಸೋಕೆ ಸಾಧ್ಯವಾಗುತ್ತೆ. ಯಾರ ಕೆಲಸ ಕೌಶಲ್ಯದಿಂದ ಕೂಡಿರುತ್ತೆ ಅವನಿಗೆ ಯಶಸ್ಸನ್ನು ಹೊಂದೋಕೆ ಸಾಧ್ಯ. ಯಾಕೆಂದರೆ ಭಾವನೆಗಳು ಕೂಡ ನಮ್ಮನ್ನು ಮೇಲ್ ತಗೊಂಡು ಹೋಗೋಕೆ, ನಮ್ಮ ಗುರಿಯನ್ನು ತಲುಪೋಕೆ, ನಮ್ಮ ಉದ್ದೇಶವನ್ನು ಈಡೇರಿಸ್ಕೊಳ್ಳೋಕೆ ನಮ್ಮ ಭಾವನೆಗಳು ಕೂಡ ಮುಖ್ಯ. ಒಬ್ಬನಿಗೆ ಭಾವನೆಗಳಿಂದ ಶೂನ್ಯವಾಗಿದ್ದಾನೆ ಅಂದರೆ ಒಂದನ್ನು ಅವನು ಅನುಭವಿಸೋದನ್ನೇ ಮರ್ತು ಬಿಡ್ತಾನೆ. ಎಲ್ಲವನ್ನು ಅನುಭವಿಸೋದು ಒಂದು ಕಲೆ, ಆ ಕಲೆನೇ ಅವನಲ್ಲಿ ಇರಲ್ಲ. ಸಂತೋಷವನ್ನು ಅನುಭವಿಸಬೇಕು, ದುಃಖವನ್ನು ಅನುಭವಿಸಬೇಕು, ಕೋಪವನ್ನೂ ಅನುಭವಿಸಬೇಕು. ಒಂದೊಂದರಲ್ಲೂ ಕೂಡ, ಒಂದೊಂದು ಭಾವನೆಯಲ್ಲಿಯೂ ಕೂಡ ನಮ್ಮ ಮನಸ್ಸನ್ನು ನಿಯಂತ್ರಿಸುವ ಕಲೆಯನ್ನು ಕೂಡ ಕಲಿತಾ ಹೋಗ್ತೀವಿ. ಅದಕ್ಕೋಸ್ಕರ ಭಾವನೆಗಳು ತಪ್ಪಲ್ಲ. ಆ ಭಾವನೆಗಳ ಮೂಲಕ, ಆ ನೋವುಗಳ ಮೂಲಕ ಹಿಂಸೆಯನ್ನು ಅನುಭವಿಸೋದನ್ನು ಬಿಡಬೇಕು. ನಮಗೆ ಒಬ್ಬನು ನೋವನ್ನು ಕೊಡ್ತಾ ಇದ್ದಾನೆ ಅಂದರೆ ಅದು ಇನ್ನೊಬ್ಬನ ಮನೋದೌರ್ಬಲ್ಯ ಅಂತ ಹೇಳಿದೆ. ಒಬ್ಬನನ್ನು ಭಾವನಾತ್ಮಕವಾಗಿ ಯಾರೇ ಆಗಿರಲಿ, ಒಬ್ಬನನ್ನು ಭಾವನಾತ್ಮಕವಾಗಿ ಕುಗ್ಗಿಸೋ ಪ್ರಯತ್ನವನ್ನು ಒಬ್ಬನು ಪ್ರಯತ್ನಪೂರ್ವಕವಾಗಿ ಮಾಡ್ತಾ ಇದ್ದಾನೆ ಅಂತಂದರೆ ಮೊದಲು ಯಾರು ಆ ಒಂದು ಕೆಲಸವನ್ನು ಮಾಡ್ತಾ ಇದ್ದಾನೆ ಅವನು ಮೊದಲು ಅರ್ಥಕೋಬೇಕು. ಯಾಕೆಂದರೆ ನೋವನ್ನು ಒಬ್ಬನಿಗೆ ಕೊಡ್ತಾ ಇರೋವನಿಗೆ ಗೊತ್ತಿರುತ್ತೆ, ನನ್ನಿಂದ ಈ ನೋವು ಇನ್ನೊಬ್ರಿಗೆ ಆಗ್ತಾ ಇದೆ ಅನ್ನೋದು ಅವನ ಅರಿವಿನ ಮೂಲಕನೇ ಆಗುತ್ತೆ. ಯಾರಿಗೂ ಕೂಡ ಅವರ ಅರಿವಿಲ್ಲದೆ ಯಾವುದೂ ಆಗಲ್ಲ, ಅವರ ಅರಿವಿನ ಮೂಲಕನೇ ಆಗುತ್ತೆ. ಒಂದು ಸಲ ಗೊತ್ತಿಲ್ಲದೆ ಆಗಿರಬಹುದು, ಎರಡು ಸಲ ಗೊತ್ತಿಲ್ಲದೆ ಆಗಬಹುದು. ಆದರೆ ತಿರ್ಗಾ ತಿರ್ಗಾ ಒಬ್ಬನು ಅದೇ ಕೆಲಸವನ್ನು ಮಾಡ್ತಾನೆ ಅಂದರೆ ಅವನ ಅರಿವಿನಲ್ಲಿದ್ದೇ ಅವನು ಮಾಡ್ತಾನೆ. ಇನ್ನೊಬ್ಬನಿಗೆ ನೋವನ್ನು ಕೊಡುವ ಉದ್ದೇಶದಿಂದಲೇ ಅವನು ಮಾಡ್ತಾ ಇರ್ತಾನೆ. ಇನ್ನೊಬ್ಬನಿಗೆ ನೋವು ಕೊಡೋದೇ ಇವನ ಉದ್ದೇಶವಾಗಿದ್ದರೆ ಆ ನಿಮ್ಮ ಉದ್ದೇಶದಲ್ಲಿ ನಿಮ್ಮ ಮನೋವೈಕಲ್ಯವನ್ನು ಕಂಡುಕೊಳ್ಳಿ. ನಿಮ್ಮಲ್ಲಿ ಯಾವ ಮಾನಸಿಕ ವೈಕಲ್ಯವಿದೆ ಅನ್ನೋದನ್ನು ಕಂಡುಕೊಳ್ಳಿ. ನಿಮ್ಮ ಮನಸ್ಸಿನ ದೌರ್ಬಲ್ಯದಿಂದಾಗಿಯೇ ನಿಮಗೆ ಇನ್ನೊಬ್ಬರಿಗೆ ನೋವನ್ನು ಕೊಡಬೇಕು, ಇನ್ನೊಬ್ಬರ ಭಾವನೆಗಳಿಗೆ ಧಕ್ಕೆಯನ್ನು ನೀಡಬೇಕು, ಇನ್ನೊಬ್ಬರು ದುಃಖಿಸಿದಾಗ, ಇನ್ನೊಬ್ಬರು ಭಾವನೆಗಳಿಗೆ ಒಳಗಾದಾಗ ನೀವು ಯಾವುದೋ ಒಂದು ಸಂತೋಷವನ್ನು ಅನುಭವಿಸ್ತೀರಲ್ಲ, ಇದು ನಿಮ್ಮ ಮನೋದೌರ್ಬಲ್ಯವಾಗಿರುತ್ತೆ. ನಿಮ್ಮ ಮನಸ್ಸನ್ನು ನೀವು ಸದೃಢವಾಗಿಟ್ಕೋಬೇಕು ಅಂದರೆ ನೀವು ಇನ್ನೊಬ್ಬರಿಗೆ ನೋವನ್ನು ಕೊಡೋದನ್ನು ಇವತ್ತಿಂದನೇ ಬಿಡಬೇಕು. ನಿಮ್ಮ ಮನೋವೈಕಲ್ಯದಿಂದ ನೀವು ಆಚೆ ಬರಲೇಬೇಕು. ಅದೇ ರೀತಿಯಾಗಿ ಒಬ್ಬನು ಭಾವನಾತ್ಮಕವಾಗಿ ನೋವುಗಳನ್ನು ಅನುಭವಿಸ್ತಾ ಇದ್ದಾನೆ ಅಂತಂದಾಗ ಇನ್ನೊಬ್ಬರ ಮಾತು ನಿಮಗೆ ಯಾವಾಗ ನೋವು ಕೊಡುತ್ತೆ ಗೊತ್ತಾ? ನೀವು ಅದನ್ನು ಒಪ್ಕೊಂಡಾಗ ಮಾತ್ರ ನಿಮಗೆ ನೋವು ಕೊಡುತ್ತೆ. ನೀವು ಅದು ಅಲ್ಲ ಅಂತ ನಿಮಗೆ ಗೊತ್ತಿದೆ ಅಂತಂದರೆ ನೀವು ನೋವನ್ನು ಅನುಭವಿಸಲ್ಲ. ಆದರೆ ನಿಮಗೆ ನಿಮ್ಮ ಮೇಲೆ ಇನ್ನೂ ಖಚಿತತೆ ಇಲ್ಲ. ಯಾರಿಗೆ ತನ್ನ ಮೇಲೆ ಖಚಿತತೆ ಇದೆ ಅವನನ್ನು ಅವನು ಖಚಿತವಾಗಿ ಅರ್ಥ ಮಾಡ್ಕೊಂಡಿದ್ದಾನೆ. ನಾನು ಹೀಗೇನೆ, ನಾನು ಅಂದರೆ ಇದು, ಅಂತ ಯಾರು ಅರ್ಥ ಮಾಡ್ಕೊಂಡಿರ್ತಾನೆ ಅವನು, ಹಾಗೆ ಅರ್ಥ ಮಾಡಿಕೊಂಡವನು ಬೇರೆಯವರ ಮಾತಿಗೆ ಬೇಸರವನ್ನು ಮಾಡಿಕೊಳ್ಳಲ್ಲ. ಯಾರಿಗೆ ತನ್ನ ಕುರಿತಾಗಿಯೇ ವಿಶ್ವಾಸವಿಲ್ಲ, ತನ್ನ ಕುರಿತಾಗಿಯೇ ಖಚಿತತೆ ಇಲ್ಲ, ಅವನು ಮಾತ್ರ ನೋವನ್ನು ಅನುಭವಿಸ್ತಾನೆ. ಇವತ್ತಿನಿಂದ ಬೇರೆಯವರ ಮಾತುಗಳಿಗೆ ನೀವು ಹಿಂಸೆಯನ್ನು ಅನುಭವಿಸ್ತಾ ಇದ್ದೀರಾ. ಆ ಹಿಂಸೆಯ ಮೂಲಕ ನೀವು ಕೇವಲ ನೋವನ್ನು ಅನುಭವಿಸ್ತೀನಿ, ನನಗೆ ತುಂಬ ದುಃಖವಾಗುತ್ತೆ ಅಂತ ಅನ್ಕೋತೀರ. ಕೇವಲ ದುಃಖವಲ್ಲ, ಆ ದುಃಖದಲ್ಲಿ ನೀವು ನಿಮ್ಮ ಎಷ್ಟೋ ಶಕ್ತಿಯನ್ನು ಕಳ್ಕೋತೀರ. ಆ ಶಕ್ತಿಯ ವ್ಯಯದಿಂದಾಗಿಯೇ ನಿಮ್ಮನ್ನೇ ನೀವು ಸೂಕ್ಷ್ಮವಾಗಿ ಗಮನಿಸಿದಾಗ ನಿಮಗೇ ಗೊತ್ತಾಗುತ್ತೆ, ನೀವು ಪ್ರತಿ ಬಾರಿ ದುಃಖಿಸಿದಾಗ ನಿಮ್ಮಲ್ಲಿ ಅನೇಕ ರೀತಿಯ ಚಿಕ್ಕ ಪುಟ್ಟ ಸಮಸ್ಯೆಗಳು ಬರ್ತಾ ಹೋಗುತ್ತೆ. ಭಾವನಾತ್ಮಕವಾಗಿ ನೀವು ಎಷ್ಟು ಹಿಂಸೆಯನ್ನು ಅಥವಾ ನೋವುಗಳನ್ನು ಅನುಭವಿಸ್ತಾ ಇರ್ತೀರಾ, ಅಷ್ಟಷ್ಟು ನಿಮ್ಮಲ್ಲಿ ಶಕ್ತಿಯ ಕೊರತೆ ಉಂಟಾಗ್ತಾ ಇರುತ್ತೆ. ಪ್ರತಿ ಅಳುವಿನಲ್ಲೂ ನಾವು ನಮ್ಮ ಶಕ್ತಿಯನ್ನು ವ್ಯಯ ಮಾಡ್ಕೋತೀವಿ. ಅದು ಒಂದು ಘಟನೆಯನ್ನು ನೆನಪು ಮಾಡಿಕೊಂಡು ಮಾಡಿಕೊಂಡು ಅಳ್ತಾ ಇರ್ತೀವಲ್ಲ, ಆಗ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕಳ್ಕೋತೀವಿ. ಯಾಕೆ ಅಂತಂದರೆ ಅದು ನಮ್ಮ ಪ್ರತಿ ಸಲ ನಾವು ಅತ್ತಾಗೂ ಕೂಡ ನಮ್ಮ ನರಗಳನ್ನು ಅದು ದುರ್ಬಲಗೊಳಿಸ್ತಾ ಹೋಗುತ್ತೆ. ನರ ದೌರ್ಬಲ್ಯ ಅಂತ ಅಂದಾಗ ನಮ್ಮ ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಹೋಗ್ಬೋದು, ಕೆಲಸದ ಮೇಲಿನ ಆಸಕ್ತಿ ಕಡಿಮೆಯಾಗ್ತಾ ಹೋಗ್ಬೋದು. ಅದಕ್ಕೋಸ್ಕರ ನಾವು ನಾನು ಏನು ಅನ್ನೋದನ್ನು ಮೊದಲು ಅರ್ಥಕೋಬೇಕು. ಯಾವಾಗ ನಮ್ಮ ಸಾಮರ್ಥ್ಯದ ಮೇಲೆ ನಮಗೆ ವಿಶ್ವಾಸವಿರಲ್ಲ, ಆಗ ಮಾತ್ರ ನಾವು ಬೇರೆಯವರ ಮಾತಿಗೆ ನೋವನ್ನು ಅನುಭವಿಸ್ತೀವಿ. ಯಾರಿಗೆ ಅವನ ಸಾಮರ್ಥ್ಯದ ಮೇಲೆ ಅವನಿಗೆ ನಂಬಿಕೆ ಇದೆ, ಅವನನ್ನು ಅವನು ನಂಬಿರ್ತಾನೆ, ಅವನು ಬೇರೆಯವರ ಮಾತಿಗೆ ಬೇಸರವನ್ನು ಮಾಡಿಕೊಳ್ಳಲ್ಲ. ಇನ್ನೊಬ್ಬನ ಮಾತು ಇವನ ಮೇಲೆ ಯಾವುದೇ ಪರಿಣಾಮವನ್ನು ಬೀರಲ್ಲ. ನೀವಲ್ಲದ ನಿಮ್ಮ ಬಗ್ಗೆ ಹೇಳಿರುವ ಬೇರೆಯವರ ಮಾತಿನ ಕುರಿತಾಗಿ ಯಾವತ್ತೂ ಕೂಡ ಬೇಸರಿಸಿಕೊಳ್ಳಬೇಡಿ. ಅಲ್ಲಿಯೇ ನಿಮ್ಮ ಆಲೋಚನೆಗಳನ್ನು ಹಾಕುತ್ತಾ ಆ ವಿಷಯದ ಕುರಿತಾಗಿ ತರ್ಕವನ್ನು ಮಾಡ್ತಾ ಸಂವೇದನೆಯನ್ನು ಹೊಂದುತ್ತಾ ನಿಮ್ಮ ಶಕ್ತಿಯನ್ನು ವ್ಯಯ ಮಾಡ್ಕೋಬೇಡಿ. ಜೀವನದಲ್ಲಿ ತನ್ನ ಗುರಿಯನ್ನು ತಲುಪೋಕೆ, ಯಶಸ್ಸನ್ನು ಹೊಂದೋಕೆ ಮನೋನಿಯಂತ್ರಣ ಮತ್ತು ಹೃದಯದ ಶುದ್ಧೀಕರಣ ಎರಡೂ ಕೂಡ ಅತಿ ಅವಶ್ಯಕ. ಒಬ್ಬನು ಮನಸ್ಸನ್ನು ನಿಯಂತ್ರಿಸಿದಾಗ ಸಂವೇದನೆಗಳು ಒಂದಾಗಿ ಮತ್ತು ಅವನ ಹೃದಯದ ಶುದ್ಧೀಕರಣದ ಮೂಲಕ ಅನುಭವಿಸುವ ಕಲೆಯನ್ನು ಹೆಚ್ಚಿಸಿಕೊಳ್ತಾನೆ. ಯಾರಲ್ಲಿ ವಿಷಯವನ್ನು ಅನುಭವಿಸುತ್ತಾ ಆ ವಿಷಯದಲ್ಲಿ ತಾರ್ಕಿಕತೆ, ಸಂವೇದನೆ ಮತ್ತು ಆಲೋಚನೆಯ ಮೂಲಕ ಯಾವುದೇ ಒಂದು ವಿಷಯವನ್ನು ಆ ವ್ಯಕ್ತಿ ಕೈಯಲ್ಲಿ ತಗೊಂಡಿದ್ದಾನೆ ಅಂತಂದರೆ ಆ ವಿಷಯದಲ್ಲಿ ಅವನು ಕೌಶಲ್ಯಪೂರ್ಣವಾಗಿ ಯಶಸ್ಸನ್ನು ಹೊಂದೋಕೆ ಸಾಧ್ಯ. ಒಬ್ಬ ವ್ಯಕ್ತಿಗೆ ಜೀವನದಲ್ಲಿ ಯಶಸ್ಸನ್ನು ಹೊಂದೋಕೆ ಮನಸ್ಸೂ ಬೇಕು, ಭಾವನೆಗಳೂ ಬೇಕು. ಇವೆರಡು ಒಟ್ಟೊಟ್ಟಿಗೆ ಸಾಗಿದಾಗ ಯಶಸ್ಸು ಖಂಡಿತ. ಇವೆರಡೂ ಕೂಡ ಒಂದೇ ಅಂತ ಅನಿಸುತ್ತೆ, ಮನಸ್ಸು ಮತ್ತು ಭಾವನೆಗಳು ಒಂದೇ ಅಂತ ಅನಿಸುತ್ತೆ, ಒಟ್ಟೊಟ್ಟಿಗೆ ಸಾಗತ್ತೆ. ಆದರೆ ಇವೆರಡೂ ಕೂಡ ಒಂದೇ ಅಲ್ಲ, ಸೂಕ್ಷ್ಮ ಅಂತರವಿದೆ. ಇವೆರಡರಲ್ಲೂ ಸೂಕ್ಷ್ಮ ಅಂತರವಿದೆ. ಇವತ್ತಿನಿಂದ ಬೇರೆಯವರ ಮಾತಿಗೆ ಬೇಸರವನ್ನು ಮಾಡಿಕೊಳ್ಳುತ್ತಾ ನಾವಲ್ಲದ ನಾವು ಅದೆಂದು ಒಪ್ಪಿಕೊಳ್ಳುವ ಬದಲು ನಾವಲ್ಲದ ನಮ್ಮದನ್ನ ಇನ್ನೊಬ್ಬರು ಏನೋ ಹೇಳ್ತಿದ್ದಾರೆ ಅಂದರೆ ಅದು ಅವರ ಮನೋದೌರ್ಬಲ್ಯ, ಮನೋವೈಕಲ್ಯ ಎನ್ನುವುದನ್ನು ಒಪ್ಪಿಕೊಂಡು ಅಲ್ಲಿಯೇ ಬಿಟ್ಟು ಬಿಡೋಣ. ಸಾಧ್ಯವಾದರೆ ಅವರು ಅವರ ಮನೋವೈಕಲ್ಯದಿಂದ ಹೊರಬರೋಕ್ಕೆ ನಮ್ಮ ಸಹಾಯವನ್ನು ಮಾಡೋಣ. ಅವರು ಹೇಳಿರೋ ಮಾತಿಗೆ ನಾವು ಬೇಸರವನ್ನು ಮಾಡ್ಕೊಳ್ತಾ ನಮ್ಮ ಶಕ್ತಿಯನ್ನು ವ್ಯಯ ಮಾಡ್ಕೊಳ್ಳೋದು ಬೇಡ. ನಾವಲ್ಲದ ನಮ್ಮನ್ನು ನಾವು ಒಪ್ಪಿಕೊಳ್ಳೋದಂತೂ ಬೇಡವೇ ಬೇಡ. ನಾನು ಏನು ಅನ್ನುವುದನ್ನು ನಾನು ಸರಿಯಾಗಿ ಅರ್ಥೈಸಿಕೊಂಡಾಗ ನಾನು ಆತ್ಮವಿಶ್ವಾಸದಿಂದ ಮುನ್ನಡೆಯೋಕ್ಕೆ ಸಾಧ್ಯವಾಗುತ್ತೆ. ಯಾರಾದರೂ ಸೂರ್ಯನಿಗೆ ಬೆಳಗೋಕೆ ಬರಲ್ಲ, ಸೂರ್ಯನಿಗೆ ಪ್ರಕಾಶವಿಲ್ಲ ಅಂತಂದರೆ ಸೂರ್ಯನ ಪ್ರಕಾಶ ಏನಾದರೂ ಕಡಿಮೆ ಆಗುತ್ತಾ? ಯಾರಾದರೂ ಅಗ್ನಿಗೆ, ಬೆಂಕಿಗೆ ಸುಡೋ ಗುಣ ಇಲ್ಲ ಅಂತಂದರೆ ಯಾರೋ ಹೇಳಿದ್ರು ಅಂತ ಬೆಂಕಿ ಸುಡೋದನ್ನು ನಿಲ್ಲಿಸುತ್ತಾ? ತನ್ನ ಕೆಲಸವನ್ನು ಅದು ನಿಲ್ಲಿಸಲ್ಲ ಅಲ್ವಾ? ಅದೇ ರೀತಿ ನಾವು ಕೂಡ ಯಾರೋ ಏನೋ ಹೇಳಿದ್ರು ಅಂತ ನಾವಲ್ಲದ ಅದು ನಾವು ಅಂತ ಒಪ್ಕೋಬೇಕಾಗಿಲ್ಲ. ನಾವು ನಮ್ಮ ಗುಣದಲ್ಲಿ, ನಾವು ನಮ್ಮ ಸ್ವಭಾವದಲ್ಲಿ ಸಕಾರಾತ್ಮಕ ಚಿಂತನೆಯಲ್ಲಿ ಮುಂದೆ ಹೋಗ್ತಾ ಹೋದಾಗ ನಮ್ಮ ಅಂತಿಮ ಗುರಿಯನ್ನು ತಲುಪೋಕೆ ಸಾಧ್ಯ ಆಗುತ್ತೆ. ಯಾರಿನ್ನೂ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಹೆಚ್ಚು ಹೆಚ್ಚು ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. Thank you.